ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ನನ್ನ ಶೂ ನೋಡಿದಾಗ ನಿಮಗೆ ನಗು ಬಂದೇ ಬರುತ್ತೆ ಅಂತ ಗೊತ್ತು. ನಾನು ನಿಮಗೆ ತೋರಿಸಿದ್ದೆ, ನಾನು ವಾಕ್ ಹೋಗುವಾಗೆಲ್ಲ ಇದೇ ಶೂ ಹಾಕ್ಕೊಂಡು ಹೋಗೋದು ಅಂತ. ನೋಡಿ, ನೆನ್ನೆ ನಾನು ವಾಕ್ ಹೋಗಿ ಮುಗಿಸ್ಕೊಂಡು ಬಂದಮೇಲೆ ನೆನ್ನೆ ಬೆಳಿಗ್ಗೆ ನಾನು ಅದನ್ನು ಎತ್ಕೊಂಡು ಒಳಗಡೆ ಇಡೋದು ಮರ್ತೋದೆ. ನಾಯಿ ಕಚ್ಚಿ ಎಲ್ಲ ಚಿಂದಿ ಚಿತ್ರಾನ್ನ ಮಾಡಿದೆ. ನೋಡಿ, ನಮ್ಮ ಮೇಡಮ್ ಅವರು ಹಾಯ್ ಮಾಡೋದ್ರ ಮೂಲಕ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಮನೆ ಹತ್ತಿರ ಎರಡು ಕರಿಬೇವಿನ ಸೊಪ್ಪಿನ ಗಿಡ ಇದೆ. ಸೊ ಇವತ್ತು ಟೊಮೊಟೊ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡೆ. ಅಂದರೆ ಬೆಳಗ್ಗೆ ಬೆಳಗ್ಗೆ ಮಸೊಪ್ಪು ಮಾಡಿ, ಅಂದರೆ ಮಸೊಪ್ಪಿನ ಸಾಂಬಾರು ಮಾಡಿ ಅನ್ನ ಮಾಡೋಣ ಅಂತ ಅಂದ್ಕೊಂಡೆ. ಅದೆಲ್ಲ ಮಾಡೋದಕ್ಕೆ ಲೇಟ್ ಆಗುತ್ತೆ, ಸೊಪ್ಪಿನ ಬಿಡಿಸಿರಲಿಲ್ಲ, ತೊಳೆದಿರಲಿಲ್ಲ. ಸೊ ಅದೆಲ್ಲ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ ಟೊಮೊಟೊ ಚಿತ್ರಾನ್ನ ಮಾಡೋಣ ಅಂದ್ಕೊಂಡು ಅನ್ನಕ್ಕಿಟ್ಟಿದ್ದೀನಿ. ಶಾರುಗ್ ಯಾಕೋ ಸ್ವಲ್ಪ ದಿನದಿಂದ ಕೆಮ್ಮು, ನೆಗಡಿ, ಗಂಟಲು ಕೆರೆತ ಎಲ್ಲ ಆಗಿಬಿಟ್ಟಿದೆ, ಸ್ವಲ್ಪ ತಲೆನೋವು ಕೂಡ ಇದೆ. ಅದಕ್ಕೆ ಶುಂಠಿ ಕಾಫಿ ಕಾಯಿಸ್ಕೊಟ್ರೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳಿ ಇವತ್ತು ಬೆಳಗ್ಗೆ ಬೆಳಗ್ಗೆ ಶುಂಠಿ ಕಾಫಿ ಕಾಯಿಸ್ತಾ ಇದ್ದೀನಿ. ನೀರನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಶುಂಠಿ ಸ್ವಲ್ಪನೇ ತೊಗೊಂಡಿದ್ದೀನಿ, ಇನ್ನೂ ಜಾಸ್ತಿ ತೊಗೊಂಡಿದ್ರು ಆಗ್ತಿತ್ತು. ನಾನಿಲ್ಲಿ ಸ್ವಲ್ಪನೇ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ನಚ್ಕೋತಾ ಇದ್ದೀನಿ. ನಾನೊಂದು ಕುಟಾಣಿ ತೊಗೋಬೇಕು, ಈಗೆಲ್ಲ ಬಂದಿದೆಯಲ್ಲ, ಅದನ್ನು ತೊಗೊಂಡಿಲ್ಲ. ಅದಕ್ಕೆ ಸೆಲ್ಫ್ ಮೇಲೆ ಅದನ್ನು ನಚ್ಕೋತಾ ಇದ್ದೀನಿ. ನಾನು ಶುಂಠಿ ಕಾಫಿ ಮಾಡೋದಕ್ಕೆ ಏನೆಲ್ಲ ಹಾಕ್ತೀನಂತ ಹೇಳಿದ್ರೆ, ಶುಂಠಿ, ಬೆಲ್ಲ, ಸ್ವಲ್ಪ ಧನಿಯಾ ಪುಡಿ, ಅರಿಶಿನ ಪುಡಿ, ಸ್ವಲ್ಪ ಜೀರಿಗೆ, ಒಂದು ಚಕ್ಕೆ, ಒಂದು ಲವಂಗ, ಮೆಣಸು ಕೂಡ ಹಾಕ್ತೀನಿ. ನಾನು ಮರ್ತುಬಿಟ್ಟೆ ತೋರಿಸೋದಕ್ಕೆ, ಮೆಣಸು ಎತ್ಕೊಂಡಿರಲಿಲ್ಲ ಇನ್ನು. ಇವಾಗ ನೀರು ಕುದೀತಾ ಇದೆ. ನೀರು ಕುದಿಯುವಾಗ ಶುಂಠಿಯನ್ನು ಹಾಕ್ತಾಯಿದ್ದೀನಿ. ಶುಂಠಿ ಎಲ್ಲ ಸ್ವಲ್ಪ ಚೆನ್ನಾಗಿ ಬೇಯಲಿ, ಆಮೇಲೆ ಬೆಲ್ಲವನ್ನು ಹಾಕ್ತೀನಿ. ಬೆಲ್ಲ ಕೂಡ ಕೆಚ್ಕೊಳ್ಳೋಣ ಅಂತ ಕೆಚ್ತಾ ಇದ್ದೀನಿ. ಬೆಲ್ಲ ಕೆಚ್ಚೋಕ್ಕೂ ಮುಂಚೆ ಶುಂಠಿ ಕೆಚ್ಚಿದೆ ಅಲ್ವಾ, ಹಾಗೆ ಬಟ್ಟೆನಲ್ಲಿ ಒರೆಸ್ದೆ, ನೆಲ ಎಲ್ಲ ಅದೇ ಅದೇ ಬರೆ ಬಂದಿದೆ. ಇವತ್ತೆಷ್ಟೆಲ್ಲ ಆಯಿತು ಅಂತ ಹೇಳಿದ್ರೆ ಈಗ ಬೆಲ್ಲ ಕೂಡ ಹಾಕ್ತೆ ಅಲ್ವಾ. ಬೆಲ್ಲ ಹಾಕಿದ್ಮೇಲೆ ಅದನ್ನು ಮತ್ತೆ ಒರೆಸಿ ಅದಾದಮೇಲೆ ಆ ಮೆಣಸನ್ನು ಕುಟ್ಕೊಳ್ಳೋದಾಯಿತು. ನಾನಿವಾಗ ಬೆಲ್ಲ ಹಾಕಿದ್ಮೇಲೆ ಚಕ್ಕೆ ಮತ್ತು ಲವಂಗ ಹಾಕ್ತಾಯಿದ್ದೀನಿ. ನಾನು ಒಂದು ಒಂದೇ ಹಾಕ್ತಾಯಿದ್ದೀನಿ, ಯಾಕಂತ ಹೇಳಿದ್ರೆ ಜಾಸ್ತಿ ಮೆಣಸು, ಜಾಸ್ತಿ ಚಕ್ಕೆ ಲವಂಗ ಎಲ್ಲ ಹಾಕಿದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳಿ. ನಾನಿವಾಗ ಧನಿಯಾ ಪುಡಿ, ಜೀರಿಗೆ ಮತ್ತು ಅರಿಶಿನ ಪುಡಿ ಹಾಕಿದೆ. ಮೆಣಸನ್ನು ಸಹ ಸ್ವಲ್ಪನೇ ತೊಗೊಂಡಿದ್ದೀನಿ, ಒಂದು ಐದು ಕಾಳು ತೊಗೊಂಡಿದ್ದೀನಿ ಅಷ್ಟೇ. ಬೇಕು ಅಂದರೆ ನಿಮಗೆ ಖಾರವಾಗಿ ಬೇಕು ಅಂತ ಹೇಳಿದ್ರೆ ಒಂದು ಇನ್ನೂ ಒಂದು ಏಳೆಂಟು ಮೆಣಸು ಅಥವಾ ಒಂದಿಷ್ಟು ಮೆಣಸು ಹಾಕ್ಕೊಂಡ್ರೆ ಖಾರವಾಗಿರುತ್ತೆ. ಗಂಟ್ಲಿಗೆ ಸ್ವಲ್ಪ ಖಾರ ಖಾರ ಅನಿಸಿದ್ರೆ ಗಂಟ್ಲು ನೋವು ಸ್ವಲ್ಪ ಕಡಿಮೆ ಆಯಿತು ಅಂತ ಅನಿಸುತ್ತೆ. ನಾನು ನನ್ನ ಮಗಳು ಖಾರ ಆಗೋದು ಬೇಡ, ಗ್ಯಾಸ್ಟ್ರಿಕ್ ಆಗಿಬಿಡತ್ತೆ ಅಂದ್ಕೊಂಡು ನಾನು ಸ್ವಲ್ಪ ಹಾಕಿದ್ರೆ ಅವಳು ಅದನ್ನು ಕುಡಿದ್ಬಿಟ್ಟು ಮಮ್ ಅಮ್ಮ ಖಾರನೇ ಇಲ್ಲ ಕಣಮ್ಮ, ಸ್ವೀಟಾಗೇ ಇದೆ ಅಂತ ಹೇಳ್ತಿದ್ಲು. ಹಾಲನ್ನು ಮೆಣಸಿನ ಕಾಫಿಗೆ ಹಾಕೋದಕ್ಕೂ ಮುಂಚೆ ಮೊದಲೇ ಕಾಯಿಸಿಟ್ಕೋಬೇಕಾಗತ್ತೆ. ನಾನು ಮೊದಲೇ ಕಾಯಿಸಿಟ್ಕೊಂಡಿದ್ದೀನಿ. ನಾನಿಲ್ಲಿ ಒಂದೂವರೆ ಗ್ಲಾಸ್ ಹಾಲು ಹಾಕ್ತಾಯಿದ್ದೀನಿ. ಅಂದರೆ ಒಂದೂವರೆ ಗ್ಲಾಸ್ಗಿಂತ ಸ್ವಲ್ಪ ಕಮ್ಮಿನೇ ಹಾಕ್ತಾಯಿದ್ದೀನಿ.
ಬೆಲ್ಲ ಹಾಕಿದ್ಮೇಲೆ ಹಾಲು ಹಾಕಿದ್ರೆ ಹಾಲೆಲ್ಲ ಒಡೆದೋಗ್ಬಿಡುತ್ತೆ ಅಂತಾರೆ. ನಾನು ತುಂಬ ಸಲ ಮಾಡಿದ್ದೀನಿ ಶುಂಠಿ ಕಾಫಿಯನ್ನು, ಯಾವಾಗಲೂ ಏನೂ ಒಡ್ಕೊಂಡಿಲ್ಲ. ಇದನ್ನು ಮೆಣಸಿನ ಕಾಫಿ ಅಂತಲೂ ಅಂತಾರೆ, ಶುಂಠಿ ಕಾಫಿ ಅಂತಲೂ ಅಂತಾರೆ. ಇದು ಕೆಮ್ಮು, ನೆಗಡಿ, ತಲೆನೋವು ಅಂದರೆ ಶೀತಕ್ಕೆ ಒಳ್ಳೆಯದು. ಜೊತೆಗೆ ಮೈಕೈ ನೋವಿದ್ರೂ ಸಹ ಇದನ್ನು ಮಾಡ್ಕೊಂಡು ಕುಡಿದ್ರೆ ಎಲ್ಲ ಕಡಿಮೆ ಆಗುತ್ತೆ, ಮೈಕೈ ನೋವೆಲ್ಲ ಕಡಿಮೆ ಆಗುತ್ತೆ ಅಂತ ನಮ್ಮಮ್ಮ ಹೇಳ್ತಿರ್ತಾರೆ. ಹಾಲು ಹಾಕಿದ್ಮೇಲೆ ಒಂದು ಮಳ್ಳು ಬರೋವರೆಗೆ, ಅಂದರೆ ಒಂದು ಕುದಿ ಬರೋವರೆಗೂ ಕಾಯಿಸ್ಕೊಂಡೆ. ನಾನು ಶಾರುಗೆ ವೀಡಿಯೋ ಮಾಡು ಅಂತ ಹೇಳಿದೆ. ಅವಳು ಸುತ್ತಮುತ್ತ ನಾನು ಅನ್ನ ಮಾಡೋದಕ್ಕೆ ಟೊಮೊಟೊ ಎಲ್ಲ ಹೆಚ್ಚಿಟ್ಟಿದ್ದೆ ಅಲ್ವಾ, ಅದೆಲ್ಲ ಮಾಡಿದ್ದು. ನಾನು ಹೀಗೆಲ್ಲ ಇದೆಲ್ಲ ಮಾಡ್ತಿದ್ದಿಲ್ಲ ಅನ್ನೋ ಕೋಪಕ್ಕೆ ಹಾಲು ಸ್ವಲ್ಪ ಜೋರಾಗಿ ಹಾಕಿದೆ, ಹಾಲೆಲ್ಲ ಚೆಲ್ಲೋಯ್ತು. ಇವಾಗ ನಾನು ಮೂರು ಗ್ಲಾಸ್ಗೆ ಹಾಕ್ತಾಯಿದ್ದೀನಿ. ಇದು ಜಾಸ್ತಿ ಕುಡಿಯೋದಕ್ಕಾಗಲ್ಲ ಅಂತ ಹೇಳಿ ನಾನು ಸಣ್ಣ ಸಣ್ಣ ಲೋಟದಲ್ಲೇ ಮಾಡಿಕೊಂಡೆ, ಅಷ್ಟೇ ಆಗೋ ಥರ ಮಾಡಿಕೊಂಡೆ. ನಾನು ಶಾರು ಮತ್ತು ಐಶುಗೆ ಹಾಕೋತಾ ಇದ್ದೀನಿ. ಇವತ್ತು ಗುರುವಾರ, ನಾನು ಇವತ್ತಿನ ಡೈಲಿ ವ್ಲಾಗನ್ನು ಮಾಡಬೇಕಂತ ಅಂದ್ಕೊಂಡೆ. ಬೆಳಿಗ್ಗೆ ತಿಂಡಿ ಮಾಡಿ ಶಾರುನ ಸ್ಕೂಲಿಗೆ ಕಳಿಸೋವರೆಗೂ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಅದಾದಮೇಲೆ ಮನಸ್ಸು ಮತ್ತೆ ಕೆಡ್ತು. ಯಾವ ಪಾತ್ರೆನೂ ತೊಳಿಲಿಲ್ಲ, ಯಾವ ಅಡುಗೆನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ, ಸುಮ್ಮನೆ ಕೂತಿದ್ದೆ.
ಶಾರು ಚೆನ್ನಾಗೈತಾ? ಹಾಂ, ಖಾರ ಇಲ್ಲ ಅಂದೆ. ಖಾರ ಆಯ್ತಾ ಇಲ್ವಾ?
ನಾನು ನಿಮಗೆ ಮೊದಲೇ ಹೇಳ್ದಾಗೆ ಇವತ್ತು ಟೊಮೊಟೊ ಚಿತ್ರಾನ್ನವನ್ನು ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ತಿಂಡಿ ಮಾಡೋದಕ್ಕೂ ಮುಂಚೆ ಎಲ್ಲವನ್ನು ಪ್ರಿಪೇರ್ ಮಾಡಿ ಇಟ್ಕೊಂಡು ಬಿಡ್ತೀನಿ, ಯಾಕಂದರೆ ಬೇಗ ಆಗುತ್ತೆ ಅಂತ ಹೇಳಿ. ನಾನು ಮೊನ್ನೆ ಬಜ್ಜಿ ಮಾಡಿದ್ದೆ. ಬಜ್ಜಿ ಬಾಣಲಿಲಿ ಬಜ್ಜಿ ಮಾಡಿದ ಎಣ್ಣೆ ಮಿಕ್ಕಿತ್ತು, ಅದು ನಾನು ಬಟ್ಲಿಗೆ ಹಾಕಿ ಅದೇ ಬಾಣಲಿಯಲ್ಲಿ ಒಗ್ಗರಣೆಗೆ ಹಾಕೋಣ ಅಂತ ಆ ಬ ಅಲ್ಲಿದ್ದ ಎಣ್ಣೆನ ಬೇರೆ ಬಟ್ಲಿಗೆ ಹಾಕ್ತಾಯಿದ್ದೀನಿ. ಇವಾಗ ಚಿತ್ರಾನ್ನಕ್ಕೆ ಅಂದರೆ ಟೊಮೆಟೊ ಚಿತ್ರಾನ್ನಕ್ಕೆ ಇಷ್ಟು ಎಣ್ಣೆ ಸಾಕಾಗುತ್ತೆ. ನಾನು ಮೊದಲೇ ಹೇಳ್ದೆ ಅಲ್ವಾ, ನಾನು ಏನೇ ಮಾಡೋದಕ್ಕೂ ಮುಂಚೆ ಮುಂಚಿತವಾಗಿ ಪ್ರಿಪೇರ್ ಮಾಡಿ ಇಟ್ಕೊತೀನಿ. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕಿದ ಮೇಲೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಣಮೆಣ್ ಸಾರಿ ಹಸಿಮೆಣ್ಸಿನ್ಕಾಯಿ ಸದ್ಯಕ್ಕೆ ನಮ್ಮ ಗಿಡದಲ್ಲೇ ಬಿಟ್ಟಿದೆ. ಇವಾಗ ಮೂರು ಗಿಡ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಚಿಗುರಿದೆ. ಸೊ ಅದೇ ಹಸಿಮೆಣ್ಸಿನ್ಕಾಯಿನ ತಂದು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಇಲ್ಲ ಅಂದರೆ ಒಣಮೆಣ್ಸಿನ್ಕಾಯಿನೇ ಹಾಕ್ತಾಯಿದ್ದೆ. ನಾನೆಲ್ಲ ಅಡುಗೆಗೂ ಕರಿಬೇವಿನ ಸೊಪ್ಪನ್ನ ಜಾಸ್ತಿನೇ ಹಾಕ್ತೀನಿ, ಯಾಕಂದರೆ ಹೆಲ್ತಿಗೆ ತುಂಬ ಒಳ್ಳೇದಂತ. ಇವಾಗ ಟೊಮೊಟೊವನ್ನು ಸಾರಿ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಮಾತಾಡ್ತಾ ಮಾತಾಡ್ತಾ ನಿಜವಾಗ್ಲೂ ನನ್ನ ಜ್ಞಾನ ಇಲ್ಲಿಲ್ಲ, ಎಲ್ಲೆಲ್ಲೋ ಇದೆ. ನನ್ನ ಮಗ್ಳಿಗೆ ಒಳ್ಳೆ ಕಾಲೇಜಲ್ಲಿ ಸೀಟ್ ಸಿಕ್ಕಿ ಅವಳನ್ನ ಕಾಲೇಜಿಗೆ ಸೇರಿಸೋವರೆಗೂ ನಿಜವಾಗ್ಲೂ ನನ್ನ ಮನಸ್ಸು ಎಲ್ಲೂ ಹೋಗ್ತಿಲ್ಲ. ಹೋಗಿ ಬಂದು ಹೋಗು ಹೋಗಿ ಬಂದು ಹೋಗಿ ಬಂದು ಫೋನನ್ನು ನೋಡೋದು, ಗೂಗಲಲ್ಲಿ ಸರ್ಚ್ ಮಾಡೋದು, ನನ್ನ ಮಗಳು ರ್ಯಾಂಕಿಂಗ್ಗೆ ಯಾವ ಕಾಲೇಜ್ ಸಿಗುತ್ತೆ ಅಂತ ಹುಡ್ಕೋದು ಇದೇ ಆಗಿದೆ.
ಇಷ್ಟು ವರ್ಷ ಹೇಗೋ ಕಳೆದೋಯ್ತು. ನಿಜವಾಗ್ಲೂ ಇಷ್ಟು ವರ್ಷ ಓದಿಸಿದ್ದು ನಮಗೇನು ಅನ್ನಿಸ್ಲೇ ಇಲ್ಲ. ಪ್ರತಿ ವರ್ಷ ಅವಳು ಕ್ಲಾಸಿಗೆ ಫಸ್ಟ್ ಇದೇ ಥರ ಬಂದಳು. ಪಿ ಯು ಸಿನೂ ಒಳ್ಳೆ, ನಿಜ ಹೇಳಬೇಕಂತ ಹೇಳಿದ್ರೆ ಇಡೀ ಊರಿಗೆ, ನಮ್ಮೂರಿಗೆ ನೈಂಟಿ ಫೈವ್ ಪರ್ಸೆಂಟೇಜ್ ಬಂದಿರೋದು ಪಿ ಯು ಸಿನಲ್ಲಿ ಇವಳೇ ಫಸ್ಟು. ನಮ್ಮೂರು ತುಂಬ ಚಿಕ್ಕ ಊರು, ಆದರೂ ಇಷ್ಟು ವರ್ಷಗಳಲ್ಲಿ ನಮ್ಮೂರಿಗೆ ನೈಂಟಿ ಫೈವ್ ಪರ್ಸೆಂಟೇಜ್ ಬಂದು ಒಳ್ಳೆ ಸ್ಕೋರ್ ಮಾಡಿರೋದು ಇವಳೇನೆ. ಆದರೂ ಇವಳಿಗೆ ಒಳ್ಳೆ ಕಾಲೇಜಲ್ಲಿ ಸೀಟ್ ಸಿಗ್ತಿಲ್ಲ ಅನ್ನುವಾಗ ನಿಜವಾಗ್ಲೂ ಮನ್ಸಿಗೆ ತುಂಬ ನೋವಾಗುತ್ತೆ. ಅದು ಹೇಗೆ ಸಿಕ್ಸ್ಟಿ ಫೈವ್ ಕೆ ಬಂತು ಅಂತಲೇ ಗೊತ್ತಿಲ್ಲ ಸಿ ಇ ಟಿನಲ್ಲಿ. ನನಗಿವಾಗ ಅನ್ನಿಸ್ತಿದೆ, ಮೀಡಿಯಮಾಗಿ ಓದ್ಕೊಂಡು ಬಂದಿದ್ದರೆ ಸರಿ ಇರ್ತಿತ್ತು ಮಕ್ಕಳು. ಯಾಕಂತ ಹೇಳಿದ್ರೆ ಯಾವುದೋ ಒಂದು ಡಿಗ್ರಿ ಕೊಡಿಸಿ ಡಿಗ್ರಿ ಓದಿಸಿ ಮುಗಿಸ್ಬೋದಾಗಿತ್ತು. ಯಾವ ಸಿ ಇ ಟಿ ಎಕ್ಸಾಮು ಇರ್ತಿರ್ಲಿಲ್ಲ, ಏನೂ ಇರ್ತಿರ್ಲಿಲ್ಲ ಅಂತ ಅನಿಸ್ತಿದೆ. ಇವಾಗ ನಾನು ಶಾರುಗೆ ತಿಂಡಿ ಹಾಕ್ಕೊಡ್ತಾ ಇದ್ದೀನಿ. ಅವಳಿಗೆ ಹಾಕಿ ಮುಂದೆಗೆ ನಾನೇ ಕೊಟ್ಟರೆ ಅವ್ರಿಗೆ ಸಮಾಧಾನ. ಅವ್ರನ್ನ ಹಾಕ್ಕೊಂಡು ತಿನ್ನಿ ಅಂತ ಹೇಳಿದ್ರೆ, ನಾನೇನಾದರೂ ಬ್ಯುಸಿ ಇದ್ದರೆ ಹಾಕ್ಕೊಂಡು ತಿಂತಾರೆ. ಇವಾಗ ಸ್ವಲ್ಪ ಫ್ರೀನೇ ಇದ್ದೆ, ಅದಕ್ಕೆ ನಾನೇ ಹಾಕ್ಕೊಡ್ತಾಯಿದ್ದೀನಿ. ವಿಡಿಯೋ ಮಾಡ್ಕೊಂಡು ಮಾಡ್ಕೊಂಡು ನಾನು ತಿಂಡಿ ಮಾಡಿ ನೀರು ಹಿಡಿದು ಮತ್ತು ಅವಳ ತಲೆಯೆಲ್ಲ ಬಾಚೋಷ್ಟರಲ್ಲಿ ಲೇಟೇ ಆಗೋಯಿತು. ಬಾಕ್ಸ್ಗೂ ಸಹ ಹಾಕ್ತಾಯಿದ್ದೀನಿ ಕಾನ್ವೆಂಟ್ಗೆ. ಅವಳು ಸ್ವಲ್ಪನೇ ತಿನ್ನೋದು, ಸ್ವಲ್ಪ ಜಾಸ್ತಿ ಹಾಕಿದ್ರೂ ವಾಪಸ್ ಮನೆಗೆ ತಂದಿರ್ತಾಳೆ. ಅದೇ ಇದ್ದರೆ ನಾವು ಯಾರಾದರೂ ತಿನ್ಕೊಂಡಿರ್ತೀವಿ, ಅದು ಯಾಕೆ ಬೇಕು ಅಂತ ನಾನು ಸ್ವಲ್ಪನೇ ಹಾಕ್ಕೊಡ್ತೀನಿ.
ತಗೊಳ್ ಮಗಳೇ, ತಿನ್ಕೊ. ಚಿನ್ನಮ್ಮ, ಕೈ ತೊಳಿ, ಶೂ ಹಾಕಿದ್ದು
ಫೋನ್ ಹಾಕಿದ್ದೀರಾ? ಬಾಕ್ಸ್ಗೂ ಹಾಕ ಬಂದ್ಬಿಡಿ, ಹಾಕ ಬಂದ್ಬಿಡಿ.
ಹಾಕಿದ್ದೀನಿ. ಹಾಂ ಚಿನ್ನು, ಬಾಟ್ಲು ನೀರು ಹಿಡ್ಕಂಡ ಹಾಕಂಡ ಬ್ಯಾಗ್ಗೆ ತಿನ್ಕೋಬೇಕು, ಚೆನ್ನಾಗೈತ ನೋಡು. ಎಲ್ಲಿ ಲಂಚ್ ಬ್ಯಾಗು?
ಇಲ್ಲಿ ಇಲ್ಲಿ.
ಬ್ಯಾಗ್ ಒಳಗೆ ಹಾಕೊಂಡಿದ್ಯಾ ಲಂಚ್ ಬ್ಯಾಗು?
ಹ್ಞೂ
ಸ್ಪೂನು
ತಗೊಂಡಿಲ್ಲ. ಆಹಾರ ಮೇಳಕ್ಕೆ ಕರ್ಕೊಯ್ತಲ್ಲ, ಅವಾಗ ನಾನು ಚಿಕನ್ ತಿನ್ಬೇಕು ಅಂತ ಅಂದೆ.
ಹ್ಞೂ
ಬಟ್ ಅವತ್ತು ಗಾಂಧಿ ಜಯಂತಿ ಅಂದ್ಬಿಟ್ಟು ಚಿಕನ್ ಮಾಡಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ರೀತುಗೆ ನನಗೆ ದುಡ್ಡು ಕೊಟ್ಬಿಟ್ಟು ತಗೊಬನ್ನಿ, ನಿಮ್ಗೆ ಏನು ಬೇಕೋ ತಿನ್ಕೊಬನ್ನಿ ಅಂತು.
ಹ್ಞೂ ಹ್ಞೂ
ಆಗ ರೀತು ಮೋಮೋಸ್ ತಕೊಂಡ್ಳು.
ಹ್ಞೂ
ನನಗೆ ಮೋಮೋಸ್ ಇಷ್ಟ, ನನಗೆ ಅದು ಹೆಂಗೈತೆ ಅಂತಲೂ ಗೊತ್ತಿಲ್ಲ, ಫಸ್ಟ್ ಟೈಮು ಅವತ್ತೇ ತಿಂದಿದ್ದು.
ಗೊತ್ತಾ? ಹ್ಞೂ
ಅದಕ್ಕೆ ತಗೊಂಡ್ಲ ತಿನ್ನ, ಯಪ್ಪ ಚೆನ್ನಾಗೇ ಇರಲಿಲ್ಲ.
ಹ್ಞೂ
ಅದೇನು
ಅದು ಎಣ್ಣೆಲಿ ಫ್ರೈ ಮಾಡಿ ಚೆನ್ನಾಗಿರುತ್ತೆ. ಬೇಯಿಸಿದ್ದು ಹಬೆಲ್ ಬೇಯಿಸ್ತಾರಲ್ಲ, ಅದು ಚೆನ್ನಾಗಿರಲ್ಲ.
ಅಲ್ಲ, ಅವೆಲ್ಲ ಬೇಯಿಸೋದೇನೋ.
ಅಲ್ಲ, ಎಣ್ಣೆಲಿ ಫ್ರೈ ಮಾಡ್ತಾರೆ, ಎರಡು ಥರ ಮಾಡ್ತಾರೆ.
ಹ್ಞೂ
ಅವತ್ತು ಅನಿದಂಟು ಮಾಡಿ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು.
ಅನಂತ ನನ್ಗೊಂದು ಕೊಟ್ಟಿತ್ತು, ಅಲ್ಲ ಅದು ಇಷ್ಟ ಇಲ್ಲ.
ಹ್ಞೂ
ಅದೇನು ಒಳಗಡೆ ತರಕಾರಿನೇ ಇತ್ತು ಬರೀ.
ನಾನು ಅವಳಿಗೆ ತಲೆ ಬಾಚಿ ಮುಗಿಸುವಷ್ಟರಲ್ಲಿ ವ್ಯಾನ್ ಬಂದೇ ಬಿಡ್ತು.
ಹೋಗಿ ತೊಳ್ಕೊಂಬರು.
ಪಾಪ ಅವಳು ಸದ್ಯಕ್ಕೆ ತಿಂಡಿ ತಿಂದಾಯಿತು. ಕೆಲವೊಮ್ಮೆ ತಿಂಡಿ ತಿಂದೇ ಹೋಗ್ಬಿಡ್ತಾಳೆ ವ್ಯಾನ್ ಬಂತು ಅಂತ ಹೇಳಿ.
ಹೋಗೋ ಹೋಗೋ.
ಅವಳು ನನ್ನ ಹತ್ರ ಅವ್ರ ಮಾವ ಆಹಾರ ಮೇಳಕ್ಕೆ ಕರ್ಕೊಂಡು ಹೋಗಿದ್ದ ಲಾಸ್ಟ್ ಇಯರು ಮೈಸೂರಿನಲ್ಲಿ. ಆವಾಗ ಆ ವಿಚಾರವನ್ನು ನನ್ನ ಹತ್ರ ಹೇಳ್ತಿದ್ಲು. ಅವಳು ಪ್ರತಿಯೊಂದು ವಿಚಾರವನ್ನು ಹೇಳ್ಕೊತಾಳೆ. ಸ್ಕೂಲ್ನಲ್ಲಿ ಆಗಿದ್ದಿರ್ಬೋದು ಅಥವಾ ಎಲ್ಲಾದರೂ ಆಗಿದ್ದಿರ್ಬೋದು, ನನ್ನ ಹತ್ರ ಹೇಳ್ಕೊಳಕ್ಕೆ ಇಷ್ಟಪಡ್ತಾಳೆ.
ಕಾಣಿಸ್ತಾ ಇಲ್ಲ. ಯಾವಾಗ ಬಂದೆ?
ಯಾವಾಗ ಬಂದೆ ಅಂದೆ? ಕೇಳಿಸ್ತಾ ಇಲ್ಲ. ಸಾಯಂಕಾಲ ಬಂದ.
ನನ್ನ ಫ್ರೆಂಡ್ ಅನಿತಾ ಅವಳು ಅವ್ರ ಅಣ್ಣನ ಮದುವೆ ಇರೋದ್ರಿಂದ ಅವಳು ಇಲ್ಲಿಗೆ ಬರ್ತಾನೇ ಇಲ್ಲ. ಅವಳು ಅವ್ರ ಅಪ್ಪನ ಮನೆಯೇ ಸೇರ್ಕೊಂಡು ಬಿಟ್ಟಿದ್ದಾಳೆ. ಅಂದರೆ ಮದುವೆ ಅಂದಮೇಲೆ ಮನೆ ಕ್ಲೀನಿಂಗು ಮತ್ತು ಶಾಪಿಂಗು ಎಲ್ಲ ಇರುತ್ತಲ್ವ, ಸೊ ಅದೆಲ್ಲ ಕೆಲಸ ಮಾಡೋದಕ್ಕೆ ಅಂತೇಳಿ ಅವಳು ಅಲ್ಲೇ ಉಳ್ಕೊಂಡಿದ್ದಾಳೆ. ಇದು ಶುಕ್ರವಾರ ದಿನದ ವ್ಲಾಗು. ಗುರುವಾರ ದಿನದ ವ್ಲಾಗ ನಾನು ಕಂಟಿನ್ಯೂ ಮಾಡಲೇ ಇಲ್ಲ. ಯಾಕಂತ ಹೇಳಿದ್ರೆ ಮತ್ತೆ ಫೋನ್ ಹಿಡ್ಕೊಂಡು ಕೂತ್ಕೊಂಡೆ. ನೀವೆಲ್ಲ ವೀಡಿಯೋ ಮಾಡಿ ವೀಡಿಯೋ ಮಾಡಿ ಅಂತ ಕೇಳ್ತೀರಾ, ಆದರೆ ನನಗೆ ವೀಡಿಯೋ ಮಾಡೋಕ್ಕೂ ಮನಸ್ಸಾಗ್ತಿಲ್ಲ, ಆ ರೀತಿ ಆಗಿದೆ. ನನ್ನ ಮಗಳು ಹೇಳದ್ನಲ್ಲ, ನನ್ನ ಮಗಳು ಕಾಲೇಜ್ ಸೇರೋವರೆಗೂ ನಾನು ಸ್ವಲ್ಪ ಅರೆ ಹುಚ್ಚಿನೇ ಆಗಿಬಿಟ್ಟಿದ್ದೀನಿ.
ಇವಳು ಮಾಡೋ ರೊಟ್ಟಿ ದೋಸೆ ಥರನೇ ಇರುತ್ತೆ, ಚೆನ್ನಾಗಿರುತ್ತೆ. ಮುಚ್ಚಲ್ಲ ಅಲ್ವಾ ನೀನು?
ಮುಚ್ಲಾ?
ಮುಚ್ಚಲ್ಲ ಅಲ್ವಾ?
ಹಾಂ ಹ್ಞೂ, ನಾನೇನು ಮುಚ್ಚಲ್ಲ ಶ್ರುತಿ.
ಹ್ಞೂ ಬಿಡು, ನಾನು ಮುಚ್ತೀನಿ, ಅದಕ್ಕೆ ಕೇಳಿದೆ. ಹಾಂ ಬಿಡು, ನೀನು ಹೆಂಗೆ ಮಾಡ್ತೀಯ ಹಂಗೆ ಮಾಡ ಅಷ್ಟೆ.
ಹ್ಞೂ, ನೀನು ಮುಚ್ತೀಯ ಅದನ್ನ ಇದನ್ನ?
ಕೇಶವಣ್ಣ ತಿಂತ ತಿಂಡಿ ಇನ್ನು ಬಂದು ಮತ್ತೆ ಅವ್ರಿಗೆ
ಇಲ್ಲ, ಬಂದಿಲ್ಲ ಇನ್ನೂ. ಇಲ್ಲಿ ಶ್ರುತಿ ಚೆನ್ನಾಗಿ ಚೆನ್ನಾಗಿ ಶ್ರುತಿ ಬಂದದು.
ಅದೇನು ಗೊಜ್ಜು ತೋರ್ಸವ, ಗೊಜ್ಜು ಏನು ಮಾಡಿದ್ಯಾ? ಮೊಟ್ಟೆ ಗೊಜ್ಜಾ?
ಹ್ಞೂ
ತಿರುಗು ತೋರಿಸು, ನಮಗೆ ಕಾಣಿಸ್ಬಾರ್ದ. ನೋಡಿ, ಮಕ್ಳಿಗೆ ಮೊಟ್ಟೆ ಗೊಜ್ಜು ಮಾಡಿದ್ದಾಳೆ ಇಲ್ಲಿ. ಇದಾಗ ನಮ್ಗ ಎರಡು ನಮಗೆ ಚಟ್ನಿ ಮಾಡಿದ್ದಾಳೆ.
ನಮಗೆ ನಮ್ಮಿಬ್ರಿಗೆ. ಶ್ರುತಿ ದೀಪ ಹಚ್ಬೇಕಿತ್ತಲ್ಲ ಇವತ್ತು ಶುಕ್ರವಾರ.
ವಾ ವಾ ಶುಕ್ರವಾರ ಅಂತ ಮಸಾಲೆ ದೋಸೆ.
ಮಸಾಲೆ ದೋಸೆನೇ ಇದು, ಪ್ಲೈನ್ ದೋಸೆ.
ಹ್ಞೂ ಚೆನ್ನಾಗಾಗೈತಲ್ಲ, ಕಲರ್ಫುಲ್ಲಾಗಿ ಕಾಣಿಸ್ತೈತೆ. ನೀನು ಬರಲಿ ತಿನ್ಕೊಳ್ಳೋಣ.
ಹ್ಞೂ, ನಾನಿಲ್ಲಿ ಕೂಗ್ರೆ ಕೇಳಿಸೆ.
ನೋಡಿ, ಸಾಕು ಸಾಕು ಬಿಡು.
ಕಡಲೆಬೇಳೆ ಶ್ರುತಿ, ಕಡಲೆಬೇಳೆ.
ಕಡಲೆಬೇಳೆ ಚಟ್ನಿನಾ?
ಹ್ಞೂ.
ತುಪ್ಪ ಹಾಕಿದಿಲ್ಲ ಬಿಡು, ಬೇಡ. ಹ್ಞೂ ಇದು ಮೊಟ್ಟೆ ಗೊಜ್ಜು, ಇದು ಕಡಲೆಬೇಳೆ ಚಟ್ನಿ, ತುಪ್ಪ ಬೇರೆ ಹಾಕಿದ್ದಾಳೆ. ನೋಡ್ತಿದ್ರೆ ನಿಮಗೂ ಇಷ್ಟ ಆಗ್ತಿದೆ ಅನ್ಸುತ್ತೆ ಅಲ್ವಾ? ಮದುವೆ ಶಾಪಿಂಗ್ ಎಲ್ಲ ಶುರುವಾಗಿದೆ, ಆಗಲೇ ಶುರು ಮಾಡಿದ್ದಾರೆ. ಇಪ್ಪತ್ತಾರಕ್ಕೆ ಮದುವೆ ಇದೆ ನನ್ನ ಫ್ರೆಂಡ್ ಅಣ್ಣಂದು. ನೀವೆಲ್ಲ ಕೇಳ್ತಿದ್ರಲ್ಲ ನಿಮ್ಮ ನಿಮ್ಮ ಕಡೆ ಮದುವೆ ಹೇಗೆ ಮಾಡ್ತೀರಾ ಅಂತ, ವಿಡಿಯೋ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ. ಹಾಕೊಂಡು ಬಾ ನೀನು.
ಹ್ಞೂ, ನೀರು ತಂದಿಟ್ಟಲ್ಲ. ಇವರು ದೀಪ ಹಚ್ಬೇಕಂತೆ, ಮೊಟ್ಟೆ ಗೊಜ್ಜು ಹಾಕ್ಕೊಂಡಿಲ್ಲ. ನಾನೇನು ಇವತ್ತು ದೀಪ ಹಚ್ಚಲ್ಲ, ಅದಕ್ಕೆ ನಾನು ತಿಂತಾ ಇದ್ದೀನಿ.
ನಾನು ನಿನ್ನೆ ರಾತ್ರಿ ಮೊಸಪ್ಪು ಸಾಂಬಾರು ಮಾಡಿದೆ. ಅವಳಿಗೆ ಮೊಸಪ್ಪು ಸಾಂಬಾರು ಅಂದರೆ ತುಂಬ ಇಷ್ಟ. ಅದಕ್ಕೆ ಬಾ ಇಲ್ಲೇ ತಿನ್ನೋಣ ಅಂತ ಕರೆದೆ. ಅವಳು ಬಾ ಇಲ್ಲೇ ರೊಟ್ಟಿ ಮಾಡಿದ್ದೀನಿ ತಿನ್ನೋಣ ಅಂತ ಕರೆದ್ಲು. ಕೊನೆಗೆ ಅವಳು ವಾದನೆ ಗೆಲ್ತು. ಸೊ ನಾನು ಅಲ್ಲಿಗೆ ಹೋಗಿ ಊಟ ಮಾಡಿದೆ. ನಾನು ಯಾವಾಗಲೂ ಹೇಳ್ತಿರ್ತೀನಲ್ವ, ನಮ್ಮದೇನು ಊಟ ಅಲ್ಲಿ ಇಲ್ಲಿ ಅನ್ನೋದೇನಿಲ್ಲ. ಅವ್ರ ಮನೇಲಿ ಏನೇನು ಮಾಡಿರ್ತಾಳೆ ಅದು ನಾನು ತಿಂತೀನಿ, ನಮ್ಮ ಮನೇಲಿ ಏನು ಮಾಡಿರ್ತೀವಿ ಅದನ್ನು ಅವಳು ತಿಂತಾಳೆ. ಅಂದರೆ ಇಬ್ಬರು ಜೊತೆಯಲ್ಲಿ ಕೂತ್ಕೊಂಡು ತಿಂತೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಟೀ ಕಾಫಿ ಜಾಸ್ತಿ ಕುಡಿಯೋದಿಲ್ಲ. ಆದರೆ ಇವ್ರ ಮನೆಗೆ ಬಂದಾಗ ಟೀ ಕಾಫಿ ಕುಡ್ದೇ ಕುಡಿತೀನಿ. ಇವಳು ನಮ್ಮ ಮನೆಗೆ ಬಂದಾಗಲೂ ಸಹ ಟೀ ಕಾಫಿ ಕುಡಿತೀವಿ ನಾವು ಜೊತೆಯಲ್ಲಿ. ಅಂದರೆ ಜೊತೆಯಲ್ಲಿದ್ದಾಗ ಟೀ ಕಾಫಿ ಕುಡಿಯೋದಕ್ಕೆ ಇಷ್ಟ ಆಗುತ್ತೆ. ಮಕ್ಕಳ ಜೊತೆ ಕುಡಿಯುವಾಗ ನಾನು ಹಾಲನ್ನೇ ಕುಡಿಯೋದು. ಇವಳು ನನ್ನ ಹಾಗೆ ಪಾತ್ರೆ ಎಲ್ಲ ತೊಳೆದ ಮೇಲೆ ಸೆಲ್ಫ್ ಮೇಲೇ ಸೋರಾಕೊಂತಾಳೆ, ಆಮೇಲೆ ಎತ್ತಿಟ್ಕೊತಾಳೆ. ಈ ದಿನದ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಳಿಗ್ಗೆ ಇವ್ರ ಮಕ್ಕಳಿಗೆ ಬೇಗನೆ ರೆಡಿ ಮಾಡಿದ್ದಾಳೆ. ಅವ್ರು ರೆಡಿಯಾಗೋದು ಸ್ವಲ್ಪ ಲೇಟ್ ಆಗಿದೆ. ತಿಂಡಿ ತಿಂದೆ ಕಾಲ್ ಕಾನ್ವೆಂಟ್ಗೆ ಹೋಗ್ತಾಳೆ, ಅಂದರೆ ದೊಡ್ಡೋಳು ಕಾಲೇಜ್ಗೆ ಹೋಗ್ತಾಳೆ, ಚಿಕ್ಕ ಮಗ ಕಾನ್ವೆಂಟ್ಗೆ ಹೋಗ್ತಾನೆ. ಚಿಕ್ಕವನು ಇವಾಗ ಏಳನೇ ಕ್ಲಾಸು. ಹನಿ ಮಗಳು ದೊಡ್ಡ ಮಗಳು ಫಸ್ಟ್ ಪಿ ಯು ಸಿ ಎಲ್ಲ, ಈಗ ಸೆಕೆಂಡ್ ಪಿ ಯು ಸಿಗೆ ಓದ್ತಿದ್ದಾಳೆ. Last year first P U C ಇದ್ಲಲ್ವ, so ಅದೇ ಹೇಳಂಗಾಗತ್ತೆ ನನಗೆ ಇವಾಗ. ಅವರಿಬ್ಬರು ಸರಿಗೆ ತಿಂಡಿ ತಿಂದಿರಲ್ವಂತೆ. ತಿಂಡಿ ತಿಂದಿಲ್ಲ ಅಂದರೆ ನೀವು ವ್ಯಾನಿಗೆ ಹೋಗಲೇಬೇಡಿ ಅಂತ ಹೇಳಿ ಇವಳು ಕಳಿಸಿಲ್ಲ. ಅವ್ರವ್ರ ಅಪ್ಪಂಗೆ ಕರ್ಕೊಂಡು ಹೋಗಿ ಬನ್ನಿ ಅಂತ ಫೋನ್ ಮಾಡಿದ್ದಾರೆ. ಅದಕ್ಕೆ ಕೇಶವಣ್ಣ ಬಂದು ಬೈತಿದ್ದಾರೆ. ಅಂದರೆ ನನ್ನ ಫ್ರೆಂಡ ಹಸ್ಬೆಂಡ್ ಹೆಸರು ಕೇಶವಣ್ಣ ಅಂತ, ಅವರು ಕೇಶವ ಅಂತ. ಸೊ ಅವ್ರು ಬಂದು ಬೈತಿದ್ದಾರೆ. ಇವಾಗ ನೋಡಿ ಅವರಿಬ್ರಿಗೂ ಹೇಗೆ ಹಂಗೆ ಮೈಲ್ಡಾಗಿ ಜಗಳ ಆಗುತ್ತೆ ಅಂತ. ನಮಗೆ ನನಗೆ ಕಾಫಿ ಕೊಟ್ಟು ಅವ್ರಿಗೆ ದೋಸೆ ಹಾಕ್ಕೊಡೋಣ ಅಂತ ಹೇಳಿ ಒಲೆ ಮೇಲೆ ಇಟ್ಟಿದ್ದಾಳೆ.
ಏನ್ ಊಟ ಬೇಕೇನ್ರಿ? ಫೋನಲ್ಲಿ ಕಚ್ಬಿಟ್ರೆ ವಿಡಿಯೋ ಮಾಡ್ಕೋಬೇಕು.
ಹಾಂ, ಕಚ್ಚಲ್ಲ ಬಿಡು. ಹ್ಞೂ,
ಕಾದಾಯ್ತಾ? ಕಾದಿಲ್ಲ.
ಕಾದೈತೆ ಕಣ.
ಕಾದಿಲ್ಲ ಅಂದ್ರೆ ಶ್ರುತಿ ನಿಮ್ ತರ ಬೇಗನೆ ಕಾಯಲ್ಲ ಇದು.
ಹೌದಾ? ನಮ್ಮ ತೆಳು ಐತೆ.
ನಿಮ್ ಬೇಗ ಕಾಯ್ತದೆ, ನಮ್ ಕಾಯಲ್ಲ.
ಹಾಂ,
ಯಾರು ನೀವ್ ಬಂದಿಲ್ಲ ಅಂತ ಅಳ್ತಿದ್ಲು ಶ್ರೇಯಾ. ನೀವ್ ಬಂದಿಲ್ಲ ಅಂತ ಕಣ್ರಿ.
ಕೇಶವ ಕರ್ಕೊಬಿಟ್ಬಿಟ್ಟು ಬಂದೈತಾ?
ಅದಕ್ಕೆ ಹೋಗ್ಬೇಡ ಅಂತಾನೆ ಹೇಳಿದಿರಿ, ಇಬ್ರಿಗೂ ಊಟ ಕೊಟ್ಟಿರ್ಲಿಲ್ಲ. ಹ್ಮ್.
ನಾನು ಅವತ್ತು ತೋರಿಸಿದ್ದೆ ಅಲ್ವಾ ನಿಮಗೆ ಗುಲಾಬಿ ಹೂ ಗಿಡ ತುಂಬ ಮೊಗ್ಬಿಟ್ಟಿದೆ ಅಂತ. ಇವತ್ತು ಎಷ್ಟು ಚೆನ್ನಾಗಿ ಅರಳಿವೆ ನೋಡಿ. ಹೂವಂತೂ ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಏನಾದರೂ ಗದ್ದೆಲಿ ಬಂದುಬಿಟ್ರೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅವ್ರಿಗೆ. ಗಿಡಗಳ ಮಧ್ಯ ಸುಮ್ಮನೆ ಹಾಕ್ಕೊಂಡಿದ್ದು, ಇದು ನಮ್ಮ ಮನೆ ಪಕ್ಕದವ್ರು ತಂದು ಕೊಟ್ಟಿದ್ದರು. ಆದರೆ ಇವಾಗ ದೇವ್ರ ಫೋಟೋಗೆಲ್ಲ ತುಂಬ ಚೆನ್ನಾಗಿ ಹೂವು ಆಗ್ತಿದೆ. ಅದಾದಮೇಲೆ ನಾನು ಟ್ಯೂಷನ್ ಸಂಜೆ ಟ್ಯೂಷನ್ ಶುರು ಮಾಡಿದೆ.
ಇವಾಗ ಗೊತ್ತಾಯ್ತಾ?
ದೊಡ್ಡ ಮಕ್ಕಳು ಮಾತ್ರ ಆಗಿದ್ದರೆ ನಾನು ಚೇರ್ ಮೇಲೆ ಕೂತ್ಕೊಂಡು ಹೇಳ್ಕೊಡ್ಬಹುದಾಗಿತ್ತು. ಆದರೆ ಸಣ್ಣ ಸಣ್ಣ ಮಕ್ಕಳಿಗೆ ಪಕ್ಕ ಕೂರಿಸ್ಕೊಂಡೇ ಹೇಳ್ಕೊಡ್ಬೇಕು.
ಸ್ವಲ್ಪ ದಪ್ಪ ಬರೀ, ಸರಿಯಾಗಿ ಬರ್ತದೆ.
ಇಲ್ಲ ಅಂದರೆ ಅವರು ಹೇಳಿದ ಮಾತು ಕೇಳೋದೇ ಇಲ್ಲ. ಎಲ್ಲರಿಗೂ ನೀನು ಮಾಡ್ದ, ನೀನು ಮಾಡ್ದ, ನೀನು ಬರ್ದ, ನೀನು ಬರ್ದ, ನಿಂದಾಯ್ತಾ ಅಂತ ಕೇಳೋದೇ ಆಗುತ್ತೆ.
ಬರೀಯಪ್ಪ, ಆಯ್ತಾ? ಆಯ್ತಾ? ಜಾಣ ಬರ್ಬಿಡು. ಆ ಕಡೆ ಒಂದು ಲೈನ್ ಐತಲ್ಲ, ಇಲ್ಲಿ ಖಾಲಿ ಐತಲ್ಲ, ಇಲ್ಲಿ ಬರ್ಬಿಡು. ಇನ್ನೊಂದು ಈ ಲೈನಲ್ಲಿ ಬರ್ಬಿಡು. ಬೇಗ ಸಮೃದ್ಧಿ, ನಿನ್ ನೀನ್ ಬರಿ, ಅವ್ನು ನೋಡ್ಬೇಡ. ಆಯ್ತಾ? ಆಯ್ತಾ? ಬೇಗ ಬರಿ, ಬೇಗ ಬರಿ.
ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಕ್ತಾಯವಾಗ್ತಿದೆ. ಧನ್ಯವಾದಗಳು.